ನರೇಂದ್ರ ಮೋದಿ ಅವರು ಏನಾದ್ರೂ ಮಾಡಿದ್ರೆ ದೇಶದ ಒಳ್ಳೇದಕ್ಕೋಸ್ಕರ ಮಾಡಿರ್ತಾರೆ, ಹಿಂಗಾಗಿ ಕಷ್ಟವನ್ನ ಸಹಿಸ್ಕೋತೀವಿ, ನಿನ್ ಜೊತೆ ಬರಲ್ಲ ಅಂತ ಡಿಮಾನಿಟೈಸೇಷನ್ ಸಂದರ್ಭದಲ್ಲಿ ದೇಶ ಜೊತೆಯಲ್ಲಿ ನಿಂತ್ಕೋತು. ಆದ್ರೆ ಕಾಂಗ್ರೆಸ್ ಏನ್ ಹೇಳಿತ್ತು ಅವತ್ತು? ಕಾಂಗ್ರೆಸ್ ಹೇಳಿತ್ತು ಡಿಮಾನಿಟೈಸೇಷನ್ ಆದ್ಮೇಲೆ ಭಾರತ ಬರ್ಬಾದ್ ಆಗೋಗುತ್ತೆ, ಭಾರತದ ಪರಿಸ್ಥಿತಿ ಬಹಳ ಕೆಟ್ಟದ್ದಾಗುತ್ತೆ ಅಂತೆಲ್ಲ ಹೇಳಿದ್ರಲ್ಲ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಡಿಮಾನಿಟೈಸೇಷನ್ ಮಾಡಿದ ನಂತರ ಇವತ್ತು ಭಾರತ ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರವಾಗಿದೆ. ಆದರೆ ಆ ರಿಪೋರ್ಟ್ ಹೇಳುತ್ತೆ ಪಾಕಿಸ್ತಾನ ಬರ್ಬಾದ್ ಆಗೋಗಿದೆ. ಮಿತ್ರ, ಪಾಕಿಸ್ತಾನ ಭಿಕ್ಷಾ ಪಾತ್ರ ಹಿಡ್ಕೊಂಡು ತಿರುಗಾಡ್ತಿದೆ. ನಮ್ಮ ದೇಶದ ಲಾಂಛನ ಯಾವುದು ಅಂತ ಕೇಳಿದ್ರೆ ಸಿಂಹ ಅಂತ ನಾವು ಹೇಳ್ತೀವಲ್ಲ, ಆ ನಾಲ್ಕು ದಿಕ್ಕಿನಲ್ಲಿರುವಂತ ಸಿಂಹ ಲಾಂಛನ. ಪಾಕಿಸ್ತಾನದ ಲಾಂಛನ ಯಾವುದು ಅಂತ ಕೇಳಿ ಭಿಕ್ಷಾ ಪಾತ್ರೆ. ಜಗತ್ನಲ್ಲಿ ಯಾರೇ ಕಂಡ್ರು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೋಗ್ತಾರೆ. ಎಷ್ಟರ ಮಟ್ಟಿಗೆ ಟೆನ್ಷನ್ ಆಗಿದೆ ಪಾಕಿಸ್ತಾನಕ್ಕೆ ಅಂತಂದ್ರೆ, ಮೊನ್ನೆ ಅಂಬಾನಿಯ ಮಗನ ಮದುವೆ ಆಗಿದೆ, ಅನಂತ್ ಅಂಬಾನಿದು. ಆ ಮಗನ ಮದುವೆಗೆ ಒಬ್ಬ ಡ್ಯಾನ್ಸರ್ನ ಕರೆಸಿದ್ದಾರೆ. ಪಾಕಿಸ್ತಾನದ ಕರೆನ್ಸಿಯಲ್ಲಿ 175 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ. ಪಾಕಿಸ್ತಾನ ಕರೆನ್ಸಿಯಲ್ಲಿ ಒಂದು ಡ್ಯಾನ್ಸ್, ಬಂದು ಡ್ಯಾನ್ಸ್ ಮಾಡೋಗ್ಲಿಕ್ಕೆ 175 ಕೋಟಿ. ಪಾಕಿಸ್ತಾನದ ಪತ್ರಿಕೆ ಒಂದು ತಮಾಷೆ ಮಾಡಿದೆ, ಇಷ್ಟು ಕೊಟ್ಟಿದ್ರೆ ಇಡೀ ಪಾಕಿಸ್ತಾನದವ್ರು ಬಂದು ಡ್ಯಾನ್ಸ್ ಮಾಡ್ಬಿಡ್ತಿದ್ವಿ, ಸುಮ್ಮನೆ ಅವಳೊಬ್ಳಿಗೋಸ್ಕರ ಕೊಟ್ಟಲ್ಲ ಅಂತ. ಇದು ಪಾಕಿಸ್ತಾನದ ಪರಿಸ್ಥಿತಿ. ಈಗ ಯೋಚನೆ ಮಾಡಿ, ನೀವೆಲ್ಲರೂ ಯೋಚನೆ ಮಾಡಬಲ್ಲಂತವ್ರು, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಎಕನಾಮಿಕಲಿ ಭಾರತ ವೀಕ್ ಆಗಿತ್ತು, ಪಾಕಿಸ್ತಾನ ಜೋರ್ದಾರಾಗಿತ್ತು. ನರೇಂದ್ರ ಮೋದಿ ಡಿಮಾನಿಟೈಸೇಷನ್ ಮಾಡಿದ ಮೇಲೆ ಭಾರತ 5ನೇ ಶ್ರೀಮಂತ ರಾಷ್ಟ್ರ ಆಯ್ತು, ಪಾಕಿಸ್ತಾನ ಬರ್ಬಾದ್ ಆಯ್ತು. ಯಾಕ್ರಿ ಹಿಂಗೆ ಯೋಚನೆ ಮಾಡಿ. ನಾನು ಇದಕ್ಕೆ ಉತ್ತರ ಕೊಡಲ್ಲ, ಉತ್ತರ ನೀವೇ ಹುಡ್ಕೊಳ್ಳಿ ಏನಾಗಿದೆ ಅಂತ. ನರೇಂದ್ರ ಮೋದಿ ಎಂತ ಗಟ್ಸಿರುವಂತ ಮನುಷ್ಯ ಅಂತಂದ್ರೆ, ಈ ದೇಶದಲ್ಲಿ ಮೊದಲನೇ ಬಾರಿಗೆ ತಾಕತ್ತಿದ್ರೆ ಆರ್ಟಿಕಲ್ 370 ತೆಗಿರೋ ಅಂದ್ರಲ್ಲ, ಆರ್ಟಿಕಲ್ 370 ಕಿತ್ತು ಬಿಸಾಡಿದ ಈ ದೇಶದ ಮೊದಲ ಪ್ರಧಾನಿ ಅಂತ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ. ಎಲ್ಲರೂ ಅನ್ಕೋತಾರೆ ರಾಹುಲ್ ಗಾಂಧಿಗೆ ನರೇಂದ್ರ ಮೋದಿ ಕಂಡ್ರೆ ಆಗಲ್ಲ ಅಂತ, ಆದ್ರೆ ಬಹಳ ಜನರಿಗೆ ಗೊತ್ತಿಲ್ಲ, ನರೇಂದ್ರ ಮೋದಿಯ ಒಳ್ಳೆ ಪ್ರಚಾರ ಮಾಡೋದು ರಾಹುಲ್ ಗಾಂಧಿ. ಮಿತ್ರ, ಎಲ್ರಿಗೂ ಭಾರತ್ ಜೋಡೋ ಯಾತ್ರಾ ಗೊತ್ತಿರಬೇಕು. ಭಾರತ್ ಜೋಡೋ ಯಾತ್ರಾ ಮಾಡಿ ಕರ್ನಾಟಕದಲ್ಲಿ ಅಲೆ ಎಬ್ಬಿಸಿದ್ದೀನಿ ಅಂತ ರಾಹುಲ್ ಗಾಂಧಿ ಓಡಾಡಿದ. ಸಮಾರೋಪ ಎಲ್ಲಿ ಮಾಡಿದ ಗೊತ್ತಾ? ಕಾಶ್ಮೀರದಲ್ಲಿ ಮಾಡಿದ. ಕಾಶ್ಮೀರದಲ್ಲಿ ಏನ್ ಮಾಡಿದ, ಅಣ್ಣ ತಂಗಿ ಇಬ್ರು ಸೇರ್ಕೊಂಡು ಆ ಐಸಿನ ಉಂಡೆ ಮಾಡ್ಕೊಂಡು ಒಬ್ಬರ ಮೇಲೆ ಒಬ್ರು ಎಸೆದು ಆಟ ಆಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಎಲ್ಲರೂ ಹೇಳಿದ್ರು, ನೋಡಿದ್ಯಾ ನರೇಂದ್ರ ಮೋದಿ ಆರ್ಟಿಕಲ್ 370 ತೆಗೆದ ಮೇಲೆ ಅಣ್ಣ ತಂಗಿ ಆಟ ಆಡೋ ವಾತಾವರಣ ನಿರ್ಮಾಣ ಆಗಿದೆ ಅಂತ. ನಾನು ಭಾಷಣ ಮಾಡಿದ್ರೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ಅವನು ಹೋಗಿ ತೋರಿಸ್ದ, ನೋಡಿ ಎಷ್ಟು ಚೆನ್ನಾಗಾಗಿದೆ ಕಾಶ್ಮೀರ ಅಂತ. ಅವನು ಪ್ರಚಾರಕನೇ ಒಂಥರ. ಇತ್ತೀಚೆಗೆ ಸಚಿನ್ ತೆಂಡೂಲ್ಕರ್ ಫೋಟೋ ಅದು. ಅವನು ಕಾಶ್ಮೀರಕ್ಕೆ ಹೋದ, ಅಲ್ಲಿನ ತರುಣರ ಜೊತೆಗೆ ಆಟ ಆಡಿದ. ಯಾಕೆ ಆಟ ಆಡಿದ ಅಂತಂದ್ರೆ, ಅಲ್ಲಿಗ ಭಯೋತ್ಪಾದನೆ ಝೀರೋ ಆಗಿದೆ. ಸಚಿನ್ ತೆಂಡೂಲ್ಕರ್ ಕೂಡ ಬೀದಿಯಲ್ಲಿ ಆಟ ಆಡೋದಕ್ಕೆ ಸಾಧ್ಯ. ಒಂದು ಕಾಲದಲ್ಲಿ ಈ ದೇಶದ ಕ್ರಿಕೆಟ್ ಟೀಮ್ ಕಾಶ್ಮೀರದ ಮೈದಾನದಲ್ಲಿ ಆಟ ಆಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಇವತ್ತು ಬೀದಿಯಲ್ಲಿ ಕ್ರಿಕೆಟ್ ಪ್ಲೇಯರ್ ಆಡ್ಲಿಕ್ಕೆ ಸಾಧ್ಯ ಅಂತಂದ್ರೆ ಅದಕ್ಕೆ ಕಾರಣ ನರೇಂದ್ರ ಮೋದಿ ಅಂತ. ನರೇಂದ್ರ ಮೋದಿ ಮಾಡಿದ ಕೆಲಸ ಅದು.
ಮಿತ್ರ, ಎಲ್ಲಕ್ಕಿಂತ ಹೆಚ್ಚು ನಂಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಈ ಮಾತನ್ನ ಹೇಳಿದ್ರೆ, ಕಳೆದ 500 ವರ್ಷಗಳಲ್ಲಿ ನರೇಂದ್ರ ಮೋದಿ ಅಂತ ಮತ್ತೊಬ್ಬ ಪ್ರಧಾನಿ ಅಥವಾ ರಾಜನನ್ನ ಈ ದೇಶ ನೋಡಿರ್ಲಿಲ್ಲ ಅಂತ. 500 ವರ್ಷ, ನಾನು 75 ವರ್ಷದ ಮಾತನಾಡ್ತಿಲ್ಲ, ಹಿಂದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. 500 ವರ್ಷಗಳಲ್ಲಿ ನರೇಂದ್ರ ಮೋದಿ ಅಂತ ಇದ್ದು ನರೇಂದ್ರ ಮೋದಿ 500 ಇಯರ್ಸ್, 500 ವರ್ಷ. ಮಿತ್ರ, ಇದಕ್ಕೋಸ್ಕರ ಎಷ್ಟು ಜನ ಹೋರಾಟ ಮಾಡಿದ್ರು, ನೂರಾರು ಹೋರಾಟಗಳು, ಸಾವಿರಾರು ಜನ ಬೀದಿಗೆ ಬಂದರು, ಲಕ್ಷಾಂತರ ಬಲಿದಾನಗಳಾದವು. ಅಷ್ಟಾದರೂ ಕೂಡ ಈ ಮಂದಿರವನ್ನ ಮರಳಿ ಪಡೆಯುವ ತಾಕತ್ತನ್ನ ತೋರಿಸಿದ್ಯಾರು ಅಂತಂದ್ರೆ ನರೇಂದ್ರ ಮೋದಿ. ಆದ್ರೆ ನಾನು ಒಪ್ಕೋಬೇಕು, ನೀವು ಒಪ್ಕೋಬೇಕು, ಮೋದಿ ಒಬ್ಬರೇ ಇದ್ರೆ ಆಗ್ತಿರ್ಲಿಲ್ಲ. ಭಗವಂತ ಡಿಸೈಡ್ ಮಾಡಿ ಉತ್ತರ ಪ್ರದೇಶದಲ್ಲಿ ಯೋಗಿಯನ್ನು ಕರ್ಕೊಂಡು ಬಂದ, ಇಬ್ರು ಸೇರಿ ಈ ಮಂದಿರವನ್ನ ಫೈನಲಿ ಈ ದೇಶಕ್ಕೆ ಸಮರ್ಪಣೆ ಮಾಡಿದ್ರು. ಆದ್ರೆ ರಾಮ ಮಂದಿರ ಮಾತ್ರ ಕೊಟ್ಟಿದ್ರೆ ಬಹಳ ವಿಶೇಷ ಅಂತ ನನ್ಗೇನು ಎಂಥ ದೊಡ್ಡ ಕಾರಿಡಾರ್ ಮಾಡ್ಕೊಟ್ರು ಅಂತಂದ್ರೆ 5 ಲಕ್ಷ ಸ್ಕ್ವೇರ್ ಫೀಟ್ಗಳ ಕಾರಿಡಾರ್ ಇದೆ. ನಂಗೆ ಅನ್ಸುತ್ತೆ ಈ ಗ್ರೌಂಡ್ಗಿಂತ ದೊಡ್ಡದಾಗಿರುವಂತ ಜಾಗ ಈಗ ಅಲ್ಲಿದೆ. ಆದ್ರೆ ಒಂದು ಮ್ಯಾಜಿಕ್ ಏನಿದೆ ಅಂತಂದ್ರೆ, ಎಲ್ಲ ಕಡೆ ಶಿವನಿಗೆ ಮುಖ ಮಾಡ್ಕೊಂಡು ನಂದಿ ಕೂತಿರುತ್ತೆ. ಕಾಶಿಯಲ್ಲಿ ಇವತ್ತಿಗೂ ಶಿವನಿಗೆ ಬೆನ್ನ ಹಾಕೊಂಡು ನಂದಿ ಕೂತ್ಬಿಟ್ಟಿದೆ. ಯಾಕೆ ಗೊತ್ತೇನು? ಈ ಮಂದಿರ ಏನಿದೆಯಲ್ಲ, ಈಗ ಏನ್ ಕಾಣ್ತಿದೆಯಲ್ಲ, ಒರಿಜಿನಲ್ ಮಂದಿರ ಅಲ್ಲ ಅದು. ಅಹಲ್ಯಾಬಾಯಿ ಹೋಳ್ಕರ್ ಕಟ್ಸಿರುವಂತ ಮಂದಿರ. ನಾನು ನೀವು ಈ ಮಂದಿರಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ, ಆದ್ರೆ ನಂದಿ ಅಡ್ಜಸ್ಟ್ ಆಗಿಲ್ಲ. ನಂದಿ ನೀವೇನಾದ್ರೂ ಬೇರೆ ದೇವಸ್ಥಾನಗಳಲ್ಲಿ ನಂದಿ ಕಿವಿಯಲ್ಲಿ ಹೇಳಬೇಕಲ್ಲ, ಶಿವನಿಗೆ ಹೇಳು ಅಂತ, ನೀವು ಅಲ್ಲಿಗೆ ಹೋಗಿ ನಂದಿ ಬಾಯಿಗೆ ಕಿವಿ ಕೊಟ್ರೆ ಅವ್ನು ನಿಮ್ ಕಿವಿಯಲ್ಲಿ ಹೇಳ್ತಾನೆ, ಒರಿಜಿನಲ್ ಟೆಂಪಲ್ ಅಲ್ಲ ಇದು, ಒರಿಜಿನಲ್ ಟೆಂಪಲ್ ಇಲ್ಲಿದೆ, ಮಸೀದಿ ಮಾಡ್ಬಿಟ್ಟಿದ್ದಾರೆ ಇದನ್ನ. ನಮ್ ಬಾಸ್ ಒಳಗ್ ಕೂತಿದ್ದಾರೆ. ನಮ್ ಬಾಸನ್ನ ನಾನ್ ಸರಿಯಾಗಿ ವಾಪಸ್ ನೋಡ್ಬೇಕು ಅಂತಾದ್ರೆ ಮೋದಿ ಬಾಸ್ ಇನ್ನೊಂದ್ಸಲ ಅಲ್ಲಿ ಕೂತ್ಕೊಳ್ಳೇಬೇಕು, ಏನ್ ಮಾಡ್ತಿರೋ ಮಾಡಿ ಅಂತ ನಂದಿ ನಮಗೆ ಹೇಳ್ತಿದ್ದಾನೆ. ಮಿತ್ರರೇ, ಹೋಗ್ ಪ್ರಯತ್ನ ಪಟ್ಟು ನೋಡಿ ನಂದಿ ಏನ್ ಹೇಳ್ತಾನೆ ಅಂತ. ಎರಡನೇ ಮಂದಿರ ಇದೆಲ್ಲ ಉಜ್ಜಯಿನಿಯ ಮಹಾಕಾಲ. ಉಜ್ಜಯಿನಿಯ ಮಹಾಕಾಲ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದು. 800 ಕೋಟಿ ರೂಪಾಯಿಗೂ ಹೆಚ್ಚು ಅದಕ್ಕೆ ಇನ್ವೆಸ್ಟ್ ಮಾಡಿ ಅಥವಾ ಅದಕ್ಕೆ ಕೊಟ್ಟು ದುಡ್ಡನ್ನು ಕೊಟ್ಟು.